ಇನ್ನು ಬೆಂಗಳೂರಿನಲ್ಲಿ ಡೆಡ್ಲಿ ಗುಂಡಿಗೆ ಮತ್ತೊಂದು ದುರಂತವೇ ಸಂಭವಿಸಿದೆ. ಸ್ಕೂಟಿ ಸ್ಕಿಡ್ ಆಗಿ ಬಿದ್ದು TV9 ಸಿಬ್ಬಂದಿ ಗಂಭೀರವಾಗಿದ್ದಾರೆ, ಗಂಭೀರ ಗಾಯಗೊಂಡಿದ್ದಾರೆ. ರಸ್ತೆ ಗುಂಡಿಯಿಂದ ಬಿದ್ದು ಕಾಲು ಹಾಗೆ ಕತ್ತಿನ ಮೂಳೆ ಕಟ್ಟಾಗಿದೆ. ಮಾಗಡಿ ರಸ್ತೆಯಲ್ಲಿ ಯಮಗುಂಡಿಗಳು ಇಂಥ ಅನಾಹುತವನ್ನ ಸೃಷ್ಟಿ ಮಾಡ್ತಾ ಇದೆ. ನಮ್ಮದೇ ಸಂಸ್ಥೆಯ TV9 ಸಿಬ್ಬಂದಿ ರವಿ ಅಂತ ಅವರ ಕತ್ತಿನ ಭಾಗ, ಕಾಲಿನ ಮೂಳೆ ಕಟ್ಟಾಗಿದೆ. ಆ ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ನಾವು ತೋರಿಸ್ತಾ ಇದ್ದೀವಿ ನಿಮಗೆ. ಆಫೀಸಿಗೆ ಬರ್ತಾ ಇದ್ರು, ಅದೇ ಸಂದರ್ಭ ಈ ದುರ್ಘಟನೆ ಸಂಭವಿಸಿದೆ. ಯಮಗುಂಡಿಗೆ ಆಸ್ಪತ್ರೆ ಸೇರಿರೋರ ಸಂಖ್ಯೆ ಲೆಕ್ಕನೇ ಇಲ್ಲ. ಇದೀಗ ರವಿ ಕೂಡ ಒಬ್ರು. ಬೆಂಗಳೂರಿನಲ್ಲಿ ಬಲಿಗಾಗಿ ಕಾಯ್ತಾ ಇದ್ದಾವೆ ಗುಂಡಿಗಳು, ಒಂದೆರಡಲ್ಲ. ನಮ್ಮ ಎಂಪ್ಲಾಯಿ ರವಿ ಅವರ ಮಗ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಅಪ್ಪರು ನೈಟ್ ಶಿಫ್ಟ್ಗೆ ಆಫೀಸ್ಗೆ ಹೋಗ್ಬೇಕಾದ್ರೆ ಈ ಥರ ಅಲ್ಲಿ ಗುಂಡಿ ಕಾಣಿಸ್ತಿದೆಯಲ್ಲ, ಅಲ್ಲೇ ಸ್ಕಿಡ್ಡಾಗಿ ಈ ಸೈಡೆಲ್ಲ ಗುಂಡಿ ಎಲ್ಲ ಕಿತ್ತೋಗಿತ್ತು. ಸೊ ಆ ಸೈಡ್ ಈ ಸೈಡು ಕಂಟ್ರೋಲ್ ಮಾಡೋಕ್ಕೋಗಿ ಆ ಸೈಡ್ ಹೋದರು. ಅಲ್ಲಿ ನೋಡ್ರೆ ಇನ್ನೂ ಜಾಸ್ತಿ ಹಳ್ಳ ಹೋಗಿ ಆ ಗಾಡಿ ಫ್ರಂಟ್ ಟೈರ್ ಹಂಗೆ ಲಾಕ್ ಆಗಿಬಿಟ್ಟು ಅಲ್ಲೇ ಹಂಗೆ ಬಿದ್ದಿದ್ದಾರೆ. ಸೊ ಇವತ್ತು ಆಸ್ಪತ್ರೆಗೆ ಸೇರಿಸಿದ್ವಿ. 3 ಲಕ್ಷ ಕೊಟೇಶನ್ ಕೊಟ್ಟಿದ್ದಾರೆ. ಆ ಇನ್ಶೂರೆನ್ಸು ಆಫ್ ಕ್ಲೈಮ್ ಆಗುತ್ತೆ. ಸೊ ನಾವೆಲ್ಲ ಮಿಡ್ಲ್ ಕ್ಲಾಸ್ ಪೀಪಲೆಲ್ಲ 1.5 ಲಕ್ಷ ಆ ಥರ ಎಲ್ಲ ಎಲ್ಲಿ ತರೋದು ನಾವು? ಈ ಥರ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತೆಲ್ಲ ಹೋಗ್ತಾ ಇದ್ದಾರೆ. ಇರೋ ರೋಡ್ಗಳನ್ನೇ ಸರಿ ಮಾಡ್ತಾಯಿಲ್ಲ. ಇನ್ನು ಗ್ರೇಟರ್ ಬೆಂಗಳೂರು ಮಾಡಿ ಏನೂ ಯೂಸ್ ಇಲ್ಲ. ಫಸ್ಟ್ ಇರೋ ರೋಡ್ಗಳನ್ನ ಸರಿ ಮಾಡ್ಕೊಂಡು ಗುಂಡಿಗಳನ್ನೆಲ್ಲ ಮುಚ್ಚಿದ್ರೆ ಬೇರೆಯವ್ರಿಗಂತೂ ಇದೆ. ನಮಗೆ ಆಗೋದಾಗಿದೆ, ಈಗ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾರನ್ನೂ ಹೊರೆ ಮಾಡೋಕ್ಕಾಗಲ್ಲ. BBMPನ ಕೇಳಿದ್ರೆ MLA ಅವ್ರು ಕೇಳಿ, ಅದು ಕೇಳಿ ಇದು ಕೇಳಿ ಅಂತಾರೆ. ಸೊ ನಾವು ಯಾರನ್ನ ಕೇಳೋಕ್ಕಾಗಲ್ಲ, ನಮ್ದು ಆಗಿದ್ದಾಗಿದೆ. ಸೊ ಬೇರೆಯವ್ರಿಗಾದರೂ ಈ ಥರ ಏನೂ ಆಗದೆ ಇರೋಂಗೆ ನೋಡ್ಕೊಳ್ಳಿ. ಸೊ ಈ ಥರ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಗುಂಡಿಗಳ್ನು ಎಲ್ಲ ಮುಚ್ಚಿ ಆದಷ್ಟು ಬೇಗ, ಇದೊಂದು ಕೇಳ್ಕೊತೀನಿ ನಾನು ನಿಮ್ಮ ಹತ್ರ. ಅಪ್ಪರು ನೈಟ್.